ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ತಾಂಡವ್ ಮನೆ ಒಳಗಡೆ ಬಂದು ಕೂತಿರ್ತಾನೆ. ಈ ಕಡೆ ಕುಸುಮಂಗೆ ಅದು ಸ್ವಲ್ಪ ಕೂಡ ಇಷ್ಟ ಆಗ್ತಾ ಇರೋದಿಲ್ಲ. ಭಾಗ್ಯ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಅಂಕಲ್ ನೀವಾದರೂ ಹೇಳಿ ಅಂಕಲ್, ಅಪ್ಪ ತುಂಬ ಬದಲಾಗಿದ್ದಾರೆ, ಅವರು ಮೊದಲಿನ ಥರ ಇಲ್ಲ, ಇವಾಗ ಎಲ್ಲೋಗ್ಲೂ ಕೂಡ ನಮ್ಮ ಜೊತೆನೇ ಇರಬೇಕು ಅಂತ ಹೇಳಿ ಇಷ್ಟಪಟ್ಟಿದ್ದಾರೆ. ಮೊದಲಿಂದನೂ ಪಪ್ಪ ತುಂಬ ಏನು ಕೆಟ್ಟವರಿಲ್ಲ, ಆ ಶ್ರೇಷ್ಠ ಆಂಟಿನ ಇವ್ರ ಜೊತೆ ಸೇರ್ಕೊಂಡು ಇವರಿಗೆ ಕೆಟ್ಟ ಬುದ್ಧಿ ಕೆಟ್ಟ ಕೆಟ್ಟದಾಗೋ ಥರ ಮಾಡಿರೋದು, ನಮ್ಮ ಫ್ಯಾಮಿಲಿ ಎಲ್ಲ ಹಾಳಾಗೋದಕ್ಕೆ ಕಾರಣ ಅವರೇ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇದನ್ನೆಲ್ಲ ಕೇಳ್ಬಿಟ್ಟು ಹೌದೌದು ಪಾಪ ಅಲ್ಲ ಕಣೋ, ನೀನು ಯೋಗ್ಯತೆಗೆ ನಾಚಿಕೆ ಆಗಬೇಕು, ಏನು ಗೊತ್ತಿಲ್ಲದೆ ಇರೋ ಮಕ್ಕಳನ್ನ ಮುಂದೆ ಇಟ್ಕೊಂಡು ಈ ರೀತಿ ಒಳಗಡೆ ಬಂದು ಸೇರ್ಕೊಂಡಿದ್ಯಾ, ನೀನು ನಾಟಕ ಎಲ್ಲ ನಾನು ನಂಬ್ತೀನಿ ಅಂತ ಅಂದ್ಕೊಂಡಿದ್ಯಾ, ಇವಾಗ ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ಯಾ ಅಂತ ಅಂದರೆ ಮುಂದೆ ದೊಡ್ಡದೊಂದು ಗಂಡಾಂತರ ತಂದು ಇಡೋದಕ್ಕೆ ಅಂತ ಹೇಳನೇ ಇಷ್ಟೆಲ್ಲ ಮಾಡಿದ್ಯಾ. ನಮ್ಮನ್ನು ನಿಮ್ಮ ನೀನು ಹುಟ್ಟಿಸಿರೋ ಮಕ್ಕಳನ್ನ ಹೆಂಡ್ತಿನ ಎಲ್ಲರನ್ನೂ ಕೂಡ ಮನೆಯಿಂದ ಆಚೆಬೇಕು ಆಚೆ ಹಾಕ್ಬೇಕಿದ್ರೆ ಏನು ಗೊತ್ತಾಗ್ಲಿಲ್ವೇನೋ, ಇವಾಗ ಬಂದಿದೆಯಲ್ಲ, ನಾಚಿಕೆ ಆಗಬೇಕು ನಿನ್ನ ಯೋಗ್ಯತೆಗೆ ಅಂತ ಹೇಳಿ ಬೈತಾ ಇರ್ತಾರೆ. ಅಜ್ಜಿ ಪದೇ ಪದೇ ಯಾವಾಗಲೂ ಪಪ್ಪನ ಬೈಯೋದನ್ನ ಬಿಡಿ. ಏಯ್ ಮುಚ್ಚೆ ಬಾಯಿ, ಇಪ್ಪತ್ತಾರು ವರ್ಷದ ಹಿಂದೆ ನಿನಗೆ ಅಪ್ಪ ಆಗಿರ್ಬೋದು, ಆದರೆ ಅವನು ಇಪ್ಪತ್ತಾರು ವರ್ಷದ ಹಿಂದನೂ ನನಗೆ ಮಗ, ಅವನ ಬುದ್ಧಿ ಏನು ಅನ್ನೋದು ಗೊತ್ತಾಗಿದೆ, ನೀನು ಬದಲಾಗೋದೇ ಇಲ್ಲ ಕಣೋ ಛೀ ಅಂತ ಹೇಳಿ ಅವ್ನು ಕೆನ್ನೆ ಇಟ್ಕೊಂಡು ಇದು ಮಾಡಿಬಿಡ್ತಾರೆ. ಅವನು ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾನೆ. ಪಾಪ ನೀವೇನು ಬೇಜಾರು ಮಾಡ್ಕೋಬೇಡಿ ಪಾಪ, ನೀವು ಸುಮ್ಮನೆ ಇರಿ ಅಂತ ಹೇಳಿದಾಗ, ಬಿಕ್ತಿಯಮ್ಮ ಏನಾಗಿದೆ ನಿಮಗೆ, ಯಾಕೆ ಈ ರೀತಿ ಎಲ್ಲ ಆಡ್ತಾ ಇದ್ದೀರಾ, ಅವನು ಅವ್ನ ತಪ್ಪನ್ನು ತಿದ್ಕೊಂಡು ಮತ್ತೆ ಬಂದಿದ್ದಾನೆ, ಆದರೆ ನೀವೇ ನಿಮ್ಮ ಮಗ ಸೊಸೆನ ಒಂದಾಗೋದಕ್ಕೆ ಬಿಡ್ತಾ ಇಲ್ವಲ್ಲ. ಹಾ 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 ಸುನಂದ, ನಿಮ್ಗೆ ಏನು ಗೊತ್ತೇ ಇಲ್ಲ, ಪಾಪ ಎಷ್ಟು ಮುಗ್ದ್ರು ನೀವು, ನನ್ನ ಮಗ ಅಂತ ಅನ್ನಿಸ್ಕೊಂಡಿರೋ ಇವನು ನನ್ನ ಸೊಸೆಗೆ ಎಷ್ಟೆಲ್ಲ ಅವಮಾನ ಮಾಡಿದ್ದಾನೆ, ಹೊಡೆದಿದ್ದಾನೆ, ಎಷ್ಟು ಕಾಟ ಕೊಟ್ಟಿದ್ದಾನೆ, ನರಕ ಕೊಟ್ಟಿದ್ದಾನೆ, ಅವನ ಮನಸ್ಸಿಗೆ ಎಷ್ಟು ನೋವು ಮಾಡಿದ್ದಾನೆ ಅನ್ನೋದು ಗೊತ್ತಿದ್ರು ಕೂಡ ಇವಾಗ ಅವ್ನು ಬಂದ ತಕ್ಷಣ ಮನೆಯೊಳಗಡೆ ಸೇರಿಸ್ಕೊಂಡಿದ್ದೀರಲ್ಲ, ನಿಮ್ಗೇನು ಅನ್ನಿಸ್ತಾ ಇಲ್ವಾ? ಇಲ್ಲ ಅನ್ನಿಸ್ತಾ ಇಲ್ಲ. ಅವನೊಂದು ತಪ್ಪು ಗೊತ್ತಾಗಿ ಮತ್ತೆ ಬದಲಾಗಿ ಬಂದಿದ್ದಾನೆ ಅಂದಮೇಲೆ ಅವ್ರ ಗಂಡ ಹೆಂಡತಿ ಏನಾದರೂ ಮಾಡ್ಕೋತಾರೆ, ಭಾಗ್ಯನ ಕ್ಷಮಿಸಿ ಮನೆ ಒಳಗಡೆ ಕರ್ಕೊಂಡೋಗಿದ್ದಾಳೆ ಅಂತ ಅಂದಮೇಲೆ ನಿಮಗೇನು ಪ್ರಾಬ್ಲಮ್ಮು, ನಿಮ್ಮ ಸಮಸ್ಯೆ ಆದರೂ ಏನು? ಏನೋ ಭಾಗ್ಯ ಕ್ಷಮಿಸಿ ಇವನ್ನ ಮನೆ ಒಳಗಡೆ ಕರ್ಕೊಂಡು ಬಂದಿದ್ದಾಳೆ, ಸಾಧ್ಯನೇ ಇಲ್ಲ, ಭಾಗ್ಯ ಅಂತ ಕೆಲಸ ಮಾಡೋಳೆ ಅಲ್ಲ, ಅವಳು ಏನೋ ಈ ಕ ತನ್ವಿ ಕಣ್ಣೀರನ್ನ ನೋಡಿ ಕರ್ಕೊಂಡು ಬಂದಿರ್ಬೋದು ಬಿಟ್ಟರೆ ಅವನನ್ನು ಕ್ಷಮಿಸೋ ಮಾತೇ ಇಲ್ಲ. ನನ್ನ ಸೊಸೆ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅವಳಿಗೆ ಮಾಡಿರೋ ಗಾಯ ಅಷ್ಟು ಬೇಗ ವಾಸಿ ಆಗುವಂಥದ್ದಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನೋಡಿ ಸುಮ್ಮನೆ ಏನೇನೋ ಮಾತಾಡಬೇಡಿ, ಕ್ಷಮಿಸ್ದೆ ಅವಳು ಮನೆ ಒಳಗಡೆ ಕರೆದ್ಬಿಟ್ಲಾ ಭಾಗ್ಯ, ತುಂಬ thanks ಭಾಗ್ಯ, ನೀನು ತಾಂಡವನ್ನ ಎಲ್ಲಿ ಕ್ಷಮಿಸೋದಿಲ್ಲ, ಮನೆ ಒಳಗಡೆ ಕರೆಯೋದಿಲ್ಲ ಅಂತ ಅನ್ಕೊಂಡಿದ್ದೆ. ಏ ಸುಮ್ಮನೆ ಇರ್ರಿ ಸುನಂದ, ನೀವೇನು ಮಾತಾಡ್ತಾ ಇದ್ದೀರಾ, ಭಾಗ್ಯ ಕ್ಷಮಿಸಿ ಮನೆ ಒಳಗಡೆ ಕರ್ಕೊಂಡಿದ್ದಾಳೆ ಅಂತ ಹೇಗ್ರಿ ಹೇಳ್ತೀರಾ ನೀವು? ನೋಡಿ ನಿಮ್ಗೆ ಇದೆಲ್ಲ ಗೊತ್ತಾಗೋದಿಲ್ಲ ಬಿಕ್ತಿಯಮ್ಮ, ನೀವು ಸುಮ್ಮನೆ ಇರಿ, ದಯವಿಟ್ಟು ನೀವಿಬ್ಬರು ಸುಮ್ಮನೆ ಇರ್ತೀರಾ, ನನಗೋಸ್ಕರ ನೀವು ಯಾರೋ ಜಗಳ ಆಡಬೇಡಿ. ನಾನು ಅವ್ರನ್ನ ಮನೆ ಒಳಗಡೆ ಕರೆದಿದ್ದೀನಿ ಅಂದ ತಕ್ಷಣನೇ ನಾನು ಅವ್ರನ್ನ ಮರೆತು ಅವ್ರು ಮಾಡಿರೋದನ್ನೆಲ್ಲ ಮರೆತು ಕ್ಷಮಿಸಿದ್ದೀನಿ ಅಂತ ಅರ್ಥ ಅಲ್ಲ. ಅವರು ನನ್ನನ್ನು ಮನೆಯಿಂದ ಆಚೆ ಆಚೆ ಹಾಕ್ಬೇಕಿದ್ರೆ ಅವ್ರ ಮನಸ್ಸಲ್ಲಿ ನನಗೇನು ಸ್ಥಾನ ಕೊಟ್ಟಿದ್ರು, ಇವತ್ತು ನನಗೆ ಅವರು ಅವರಿಗೆ ಅವ್ರು ಕೊಟ್ಟಿರೋ ಸ್ಥಾನ ನನ್ನ ಮನಸ್ಸಲ್ಲಿ ಅದೇ ಇದೆ, ಅದು ಯಾವುದೇ ಕಾರಣಕ್ಕೂ ಯಾವತ್ತೂ ಬದಲಾಗೋದಿಲ್ಲ, ಇವ್ರನ್ನ ನಾನು ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಹಾಂ ಗೊತ್ತಾಯ್ತಲ್ಲ ನನ್ನ ಸೊಸೆ ಏನು ಅನ್ನೋದು, ಅವಳು ಈ ತನ್ವಿಗೋಸ್ಕರ ಅಷ್ಟೇ ಅವ್ನು ನಮ್ಮ ಮನೆ ಒಳಗಡೆ ಕರ್ಸ್ಕೊಂಡಿರೋದು ಅಂತ ಹೇಳಿ ಅವಳು ಕೂಡ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಈ ಕಡೆ ಬನ್ನಿರಿ, ಅವ್ನ ನಾಟಕಕ್ಕೆ ಇನ್ನು ಎಷ್ಟು ಮರಳಾಗ್ತೀರಾ ಅಂತ ಹೇಳಿ ಇನ್ನು ಎಷ್ಟು ಯಾಮಾರಿ ಇನ್ನೂ ತೊಂದರೆಗೆ ಸಿಗಾಕೋತೀರಾ ಅಂತ ನಾನು ನೋಡ್ತೀನಿ, ಮುಂದೇನು ಕಾದಿದ್ಯೋ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾರೆ.
ಈ ಕಡೆ ಪಾಪ ಬನ್ನಿ ಪಾಪ ನೀವು ಕೂತ್ಕೊಳ್ಳಿ ಅಂತ ಹೇಳ್ತಾರೆ ಅಕ್ಕ. ಅಂಕಲ್ ನೀವು ಬನ್ನಿ ಅಂಕಲ್, ನೀವು ಯಾಕೆ ಅಂಕಲ್ ಏನೂ ಮಾತಾಡ್ತಾ ಇಲ್ಲ, ನೀವೇನಾದರೂ ಮಾತಾಡಬೇಕಲ್ವಾ, ನಾನು ಇವ್ರನ್ನ ಮನೆಯಿಂದ ಆಚೆ ಕಳಿಸ್ಲಿ ಅಂತಾನೆ ನಾನು ನಿಮ್ಮನ್ನು ಫೋನ್ ಮಾಡಿ ಕರೆಸ್ಕೊಂಡಿದ್ದು, ಅಂಥದ್ರಲ್ಲಿ ನೀವೇನು ಮಾತಾಡದೆ ಸುಮ್ಮನೆ ಕೂತಿದ್ದೀರಾ, ಇವ್ರು ಮನೆಗೆ ಬಂದಿದ್ದಾರೆ ಅಂತ ಅಂದರೆ ನಮ್ಮ ಅಮ್ಮಗೆ ಏನಾದರೂ ತೊಂದರೆ ಕೊಟ್ಟೇ ಕೊಡ್ತಾರೆ ಅಂತ ಹೇಳಿ ನಾನು ಯಾವುದೇ ಕಾರಣಕ್ಕೂ ಇವ್ರ ಮನೆಯಲ್ಲಿ ಇರೋದನ್ನ ಇಷ್ಟಪಡೋದಿಲ್ಲ ಅಂಕಲ್. ಏ ತನ್ಮಯ್ ಏನೋ ಮಾತಾಡ್ತಾ ಇದೆಯಾ, ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನಿನ್ಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇರು ಅಕ್ಕ, ಇವ್ರು ಎಷ್ಟೆಲ್ಲ ಮಾಡಿದ್ದಾರೆ ಅಮ್ಮಂಗೆ ಅಂತ ಹೇಳಿ ಹೇಳ್ತಾ ಇರ್ತಾನೆ ಅಕ್ಕ. ಏ ತನ್ಮಯ್ ಸುಮ್ಮನೆ ಕೂತ್ಕೊಳ್ಳೋ ಅಂತ ಹೇಳಿದಾಗ ತನ್ಮಯ್ ಹಾಗೆ ಮಾತಾಡ್ಬೇಡ ಸುಮ್ಮನಿರು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಇಲ್ಲ ತನ್ವಿ ಅವ್ನು ಮಾತಾಡ್ತಾ ಇರೋದು ಸರಿಯಾಗೇ ಇದೆ, ಅವನಿಗೆ ಅಮ್ಮ ಅಂದರೆ ಪ್ರಾಣ, ಅಮ್ಮಂಗೆ ಸ್ವಲ್ಪ ನೋವಾದರೂ ಕೂಡ ಅವ್ನು ತಡ್ಕೊಳ್ಳೋದಿಲ್ಲ, ಅಂಥದ್ರಲ್ಲಿ ನಾನು ಅವ್ರಿಗೆ ಎಷ್ಟೆಲ್ಲ ನೋವು ಕೊಟ್ಟಿದ್ದೀನಿ, ಅದಕ್ಕೆ ಅವ್ನು ಈ ಥರ ಎಲ್ಲ ಮಾಡ್ತಾ ಇರೋದು, ನೀನು ಅವ್ರಿಗೇನು ಬೈಯೋದಕ್ಕೆ ಹೋಗ್ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಪ್ಪ ನೀವು ನಿನ್ನೆಯಿಂದನೂ ಏನೂ ತಿಂದಿಲ್ಲ, ಇರಿ ನಿಮ್ಗೆ ಊಟ ತೊಗೊಂಡು ಬರ್ತೀನಿ ಅಂತ ಹೇಳಿ ಅವಳಲ್ಲಿಂದ ಹೋಗ್ತಾ ಇರ್ತಾಳೆ. ಅಂಕಲ್ ನೀವು ಇದನ್ನ ನಾನು ಕರ್ಸಿರೋದು ಯಾಕೆ ಹೇಳಿ, ಅವ್ರನ್ನ ಮನೆಯಿಂದ ಆಚೆ ಹಾಕು ಅಂತ, ಆದರೆ ನೀವು ನೋಡಿದ್ರೆ ಸುಮ್ಮನೆ ಕೂತಿದ್ದೀರಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಇವು ಮ ಅಡುಗೆ ಮನೆಯಲ್ಲಿ ನಿಂತಿರ್ತಾಳೆ ಕುಸುಮ ಬರ್ತಾಳೆ. ಭಾಗ್ಯ ಏನಾಗಿದೆ ನಿನಗೆ, ಯಾಕೆ ಹೀಗೆಲ್ಲ ಆಡ್ತಾ ಇದೀಯಾ, ಅವನ್ನ ನೀನು ಕ್ಷಮಿಸ್ಬಿಟ್ಟು ಮನೆ ಒಳಗಡೆ ಕರ್ಕೊಂಡು ಬಂದ್ಬಿಟ್ಯಾ, ಅಥವಾ ಅವನು ಆಡ್ತಾ ಇರೋ ನಾಟಕಕ್ಕೆಲ್ಲ ಮರಳಾಗಿ ನಿನ್ನ ಮನಸ್ಸು ಅಂತ ಹೇಳಿದಾಗ ಅತ್ತೆ ದಯವಿಟ್ಟು ಅತ್ತೆ ಹಾಗೆಲ್ಲ ಮಾತಾಡೋದಕ್ಕೆ ಹೋಗ್ಬೇಡಿ, ಅವ್ರು ನನ್ನ ಮನ್ಸಿಗೆ ಮಾಡಿರೋಂಥ ಗಾಯ ಯಾವತ್ತಿಗೂ ಕೂಡ ಮರೆಯೋ ಅಂಥದ್ದಲ್ಲ, ಸುಟ್ಟಿರೋ ಕಲೆ ಸುಟ್ಟಿರೋ ಗಾಯ ಅದು ಬೇಗ ವಾಸಿ ಆಗ್ಬೋದು, ಆದರೆ ಅದ್ರ ಕಲೆ ಯಾವಾಗಲೂ ಇರುತ್ತೆ. ಹಾಗೆ ನಮ್ಮ ಮತ್ತು ಅವ್ರ ಮದುವೆ ಕೂಡ ನನ್ನ ಮನಸ್ಸಲ್ಲಿ ಆ ಗಾಯಗಳು ಯಾವತ್ತೂ ಆರೋದಿಲ್ಲ ಅಂತ ಹೇಳಿದಾಗ ಹಾಂ ಒಳ್ಳೇದಾಗಿ ಯೋಚನೆ ಮಾಡೋದನ್ನ ಕಲ್ತಿದ್ಯಾ ನೀನು, ಯಾಕೆ ಮತ್ತೆ ಅವನ್ನ ಮನೆ ಒಳಗಡೆ ಸೇರಿಸ್ಕೊಂಡೆ? ಅತ್ತೆ ಎಲ್ಲದನ್ನು ನಾನು ಅವ್ರ ಪರವಾಗಿ ಮಾಡ್ತಾ ಇದ್ದೀನಿ ಅಂತ ಯಾಕೆ ಅನ್ಕೋತೀರಾ, ಎದೆ ಹತ್ರಕ್ಕೆ ಬೆಳೆದಿರೋ ಮಗಳಿದ್ದಾಳೆ, ಅಪ್ಪನ ಜೊತೆನೇ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾಳೆ, ಅದು ಅಲ್ಲದೆ ಅವಳು ಸಪೋರ್ಟ್ ಮಾಡ್ತಾ ಇರೋದು ಬೇರೆ ಯಾರಿಗೂ ಅಲ್ಲ, ಅವ್ರ ಅಪ್ಪಂಗೆ. ಈಗ ಅವಳು ಅವ್ರ ಜೊತೆ ಹೋಗ್ತೀನಿ ಅಂತ ಹೇಳಿದ ತಕ್ಷಣನೇ ಅದು ಹೇಗೆ ಒಪ್ಕೊಳ್ಳೋದಕ್ಕಾಗುತ್ತೆ, ಎಲ್ಲಿರ್ತಾರೆ, ಹೇಗಿರ್ತಾರೆ, ಚೆನ್ನಾಗಿರ್ತಾರೆ, ಇದನ್ನೆಲ್ಲ ನಾನು ಯೋಚನೆ ಮಾಡಬೇಕಲ್ವಾ ಅತ್ತೆ ಅಂತ ಹೇಳಿದಾಗ ಸುಮ್ಮನೆ ಇರ್ತಾಳೆ. ಆಗ ಸರಿಯಾಗಿ ಹೇಳ್ದೆ ಅಂತ ಹೇಳಿ ಹೇಳ್ತಾ ಇರ್ಬೇಕಿದ್ರೆ ನನಗೆ ಅವಳು ಅಪ್ಪನ್ನ ಯಾವಾಗಲೂ ಕೂಡ ಇಷ್ಟಪಡ್ತಾ ಇರ್ತಾಳೆ, ಅದನ್ನು ಬೇಡ ಅಂತ ಅಂದು ಈ ಅಮ್ಮ ಅವಳ ಕಣ್ಣಲ್ಲಿ ಕೆಟ್ಟಳಾಗೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿದಾಗ ಅಮ್ಮ ಯಾವತ್ತೂ ಕೂಡ ಅಪ್ಪನೂ ನನಗೆ ಕೆಟ್ಟೋರಲ್ಲ, ಅಮ್ಮನೂ ಕೆಟ್ಟೋರಲ್ಲ, ನನಗಿಬ್ರು ಒಂದೇನೆ ಅಮ್ಮ, ಪಪ್ಪ ತುಂಬ ಬದಲಾಗಿದ್ದಾರೆ, ನೋಡ್ತಾ ಇರೋ ನಿನಗೆ ಗೊತ್ತಾಗುತ್ತೆ ಅವರು ಮುಂಚಿನ ಥರ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೆ ಇದನ್ನ ನೋಡಿ ಅಬ್ಬಬ್ಬ ಬಂದ್ಬಿಟ್ಲು ವಹಿಸ್ಕೊಂಡು ಪೆಪ್ಪ ಪೆಪ್ಪ ಅಂತ ಅಂದ್ಕೊಂಡು ಅವ್ನ ಬುದ್ಧಿ ಈಗೆಲ್ಲ ಗೊತ್ತಾಗೋದು, ಏನು ಸ್ವಲ್ಪ ದಿನ ಗೊತ್ತಾಗುತ್ತೆ ನಿನಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಇವರು ಆ ಟೆಂಡರ್ ಕೈ ತಪ್ಪೋಯ್ತಲ್ಲ ಯಾಕೆ ಅಂತ ಹೇಳಿ ಕೇಳ್ತಾ ಇರ್ಬೇಕಿದ್ರೆ ಅದು ಆದಿಬ್ರೋ ಬಂದಿರಲಿಲ್ಲ ಅಂತ ಹೇಳ್ತಾಳೆ. ಆದಿಬ್ರೋ ಬಂದಿಲ್ಲ ಅಂತ ಅಂದರೆ ನೀನು ಯಾಕೆ ನನಗೆ ಫೋನ್ ಮಾಡಿ ಹೇಳಲಿಲ್ಲ? ಅಪ್ಪ ಅದು ಅವ್ರು ಹೋಗ್ಬೇಕಿದ್ರೆ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿ ಫೋನ್ ಮಾಡಿ ಹೇಳ್ಬೇಡ ಅಂತ ಹೇಳಿದ್ರು. ಫೋನ್ ಮಾಡಿ ಹೇಳ್ಬೇಡ ಅಂತಂದರೆ ಎಲ್ಲಿಗೆ ಹೋದ? ಅದು ಭಾಗ್ಯ ಮನೆಯಿಂದ ಫೋನ್ ಬಂತು, ಅವ್ನು ನನಗೇನು ಹೇಳಲೇ ಇಲ್ಲ, ಹೇಳ್ದೆ ಕೇಳದೆ ಅಲ್ಲಿಂದ ಹೊರಟ್ಬಿಟ್ಟ ಅಂತ ಹೇಳಿದಾಗ ಅದು ಹೇಗೆ ಸಾಧ್ಯ? ನೋಡಿದೆ ಅಪ್ಪ, ಭಾಗ್ಯ ತುಂಬ ಒಳ್ಳೆಯವಳು, ಹಾಗೆಲ್ಲ ಮಾಡೋದಿಲ್ಲ ಅಂತ ಹೇಳ್ದೆ ಅಲ್ವಾ? ಆದಿಗೆ ಕೆಲಸ ಬಿಸ್ನೆಸ್ ಅಂದರೆ ಎಷ್ಟು ಇಂಪಾರ್ಟೆನ್ಸ್ ಇತ್ತು, ಆದರೆ ಈಗ ಅವ್ರು ಫೋನ್ ಮಾಡಿ ಕರೆದಿದ್ದ ತಕ್ಷಣನೇ ಹೋಗಿದ್ದಾನೆ ಅಂತ ಅಂದರೆ ಎಲ್ಲಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಮೀನಾಕ್ಷಿ ನೀನೇನೇನೋ ಮಾತಾಡಬೇಡ, ಅದೇನು ಅಂತ ಹೇಳಿ ನಾನು ವಿಚಾರಿಸ್ತೀನಿ, ನೀನು ಸ್ವಲ್ಪ ಸುಮ್ಮನೆ ಇರು ಅಂತ ಹೇಳಿ ಹೇಳ್ತಾ ಇರ್ತಾರೆ.
ಅಣ್ಣ ನಿನ್ಗೆ ಯಾಕಣ್ಣ ಇನ್ನೂ ಏನೂ ಅರ್ಥ ಆಗ್ತಾ ಇಲ್ಲ, ಆ ಭಾಗ್ಯನೇ ನಮ್ಮ ಆದಿನ ಈ ರೀತಿಯಾಗಿ ಆಡೋ ಥರ ಮಾಡ್ತಾ ಇರೋದು, ಮೀನಾಕ್ಷಿ ಸ್ವಲ್ಪ ಸುಮ್ಮನಿರ್ತೀಯಾ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಬ್ರೋ ಇಷ್ಟು ದೊಡ್ಡ ಟೆಂಡರ್ ಮಿಸ್ ಆಗೋ ಥರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಇಲ್ಲಿ ಏನಾಗ್ತಾ ಇದೆ ಅಂತ ನನಗೇನೂ ಅರ್ಥನೇ ಆಗ್ತಾ ಇಲ್ಲ ಅಂತ ಹೇಳಿ ಕಿಶನ್ ಕೂಡ ಹೋಗ್ತಾನೆ. ಛೇ ಇನ್ನೂ ಇವ್ರಿಗೆಲ್ಲ ಯಾವಾಗ ಬುದ್ಧಿ ಬರುತ್ತೋ ಅಂತ ಹೇಳಿ ಮೀನಾಕ್ಷಿ ಕೂಡ ಅಲ್ಲಿಂದ ಹೋಗ್ಬಿಡ್ತಾಳೆ. ಆಗ ಇವಳು ನಗ್ತಾ ಇರೋದನ್ನ ನೋಡಿ ಪೂಜಾಂಗ್ ಡೌಟ್ ಬರುತ್ತೆ, ಇವಳು ಇಷ್ಟೊಂದು ಸ್ಮೈಲ್ ಕೊಡ್ತಾ ಇದ್ದಾಳೆ ಅಂತ ಅಂದಮೇಲೆ ಇವಳು ಏನೋ ಡಬಲ್ಗೆ ಮಾಡಿರ್ತಾಳೆ ಅಂತ ಹೇಳಿ ಅನ್ಕೋತಾ ಇರ್ತಾಳೆ. ಆಗ ಏಯ್ ನಿಂತ್ಕೊಳ್ಳೆ ಅಂತ ಹೇಳ್ತಾಳೆ. ಏನು ಪೂಜಾ ಅಂತ ಹೇಳಿದಾಗ, ಏನೇ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ಯಾ, ಇದರಲ್ಲಿ ನಿಂದೆ ಏನೋ ಡಬಲ್ ಗೇಮ್ ಇದೆ ಅಂತ ನನ್ಗೆ ಅನುಮಾನ ಬರ್ತಾ ಇದೆ. ಅಯ್ಯೋ ಪೂಜಾ ಯಾಕೆ ಹೀಗೆ ಹೇಳ್ತಾ ಇದೆಯಾ, ಟೆಂಡರ್ ಕೈ ತಪ್ಪೋಗಿರೋದು ನನಗೂ ಬೇಜಾರಾಗುತ್ತಲ್ವಾ ಅಂತ ಹೇಳಿದಾಗ, ನಿನಗೆ ಬೇಜಾರಾಗುತ್ತೆ ಅಂತ ಅಂದರೆ ನೀನು ಯಾಕೆ ಇಷ್ಟೊಂದು ಖುಷಿ ಪಡ್ತಾ ಇದೀಯಾ, ನಾನು ಅದೇ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನೀನು ಬಂಡವಾಳ ಎಲ್ಲ ನನಗೆ ಗೊತ್ತಿದೆ ಕಣೆ, ನಿನ್ನ ಸ್ವಾರ್ಥಕ್ಕೋಸ್ಕರ ಏನೋ ಡಬಲ್ ಗೇಮ್ ಮಾಡಿರ್ತೀಯ, ಸ್ವಂತ ಅಣ್ಣನ ಮೇಲೆ ಈ ರೀತಿಯೆಲ್ಲ ರಿವೆಂಜ್ ತಗೋತಾ ಇದೆಯಲ್ಲ, ನಿನ್ಗೇನು ಅನ್ಸಲ್ವಾ? ಅನ್ಸಲ್ಲ. ನೀನು ಇಷ್ಟು ಸ್ವಾರ್ಥಿನೇನೆ? ಹೌದು ನಾನು ಸ್ವಾರ್ಥಿನೇ, ಏನೇ ಮಾಡ್ತೀಯಾ ಅಂತ ಹೇಳಿದಾಗ, ನೋಡು ಇದನ್ನೆಲ್ಲ ನಾನು ನೋಡ್ಕೊಂಡು ಸುಮ್ಮನೆ ಇರೋದಿಲ್ಲ, ಏನೇ ಸುಮ್ಮನೆ ಇರೋದಿಲ್ಲ, ನಿಮ್ಮ ಅಕ್ಕಂಗೆ ಹೋಗಿ ಬುದ್ಧಿ ಹೇಳು ಫಸ್ಟು, ಆಮೇಲೆ ಬಂದು ನನಗೆ ಹೇಳುವಂತೆ, ನಮ್ಮ ಅಕ್ಕನ ಯಾಕೆ ಇದ್ರಲ್ಲಿ ಹೇಳ್ತಾ ಇದೆಯಾ? ಅಯ್ಯೋ ಪಾಪ ಇವಳಿಗೆ ಏನು ಗೊತ್ತೇ ಇಲ್ಲ, ಅಷ್ಟಿಲ್ದೇ ನಮ್ಮ ನಮ್ಮ ಅಣ್ಣನ ಅಟ್ರಾಕ್ಟ್ ಮಾಡಿ ಹೇಳ್ಕೊಂಡಿದ್ದಾಳೆ ಅವ್ರ ಬಳೆಗೆ ಅಂತ ಹೇಳಿದಾಗ, ಏಕನಿಕ ಸುಮ್ಮನೆ ಏನೇನೋ ಮಾತಾಡಬೇಡ, ನನ್ನ ಕೋಪ ಬಂದರೆ ನಾನು ಸುಮ್ಮನೆ ಇರೋದಿಲ್ಲ, ನನ್ನ ಅಕ್ಕನ ಬಗ್ಗೆ ಹಾಗೆಲ್ಲ ಮಾತಾಡಬೇಡ ಅಂತ ಹೇಳಿದಾಗ, ಏನೇ ಮಾಡ್ತೀಯಾ ಏನು ಮಾಡ್ತೀಯಾ, ನಿಜವಾಗ್ಲೂ ನಿನಗೇನು ವಿಚಾರನೇ ಗೊತ್ತಿಲ್ವಾ, ಅದಕ್ಕೆ ನಿಮ್ಮ ಅಕ್ಕ ಸ್ವಂತ ತಂಗಿಯಿಂದನೇ ಇಷ್ಟೆಲ್ಲ ಸೀಕ್ರೆಟ್ ಮೇಂಟೈನ್ ಮಾಡಿದ್ದಾಳೆ, ಏನು ನನ್ನ ಅಕ್ಕ ನನ್ನಿಂದ ಸೀಕ್ರೆಟ್ ಮೇಂಟೈನ್ ಮಾಡ್ತಾಳೆ ಏನೇ ಅಂತ ಹೇಳಿದಾಗ, ಏಯ್ ಹೋಗಿ ನಿಮ್ಮ ಅಕ್ಕನೇ ಕೇಳು ಏನು ಸೀಕ್ರೆಟ್ ಮೇಂಟೈನ್ ಮಾಡಿದ್ದಾಳೆ ಅಂತ ಹೇಳಿದಾಗ ಇವಳಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ, ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡಿರ್ತಾಳೆ. ಈ ಕಡೆ ನೋಡಿದ್ರೆ ತನ್ವಿ ಊಟ ತೊಗೊಂಡು ಬಂದು ತಿನ್ಸೋದಕ್ಕೆ ಅಂತ ಹೇಳಿ ಬರ್ತಾ ಇರ್ತಾಳೆ. ಪಾಪ ತಗೊಳ್ಳಿ ಪಾಪ ನೀವು ತಿನ್ನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಬೇಡ ತನ್ವಿ, ನೋಡು ಅಪ್ಪ ನೀನು ಯಾ ನೆನೆಯಿಂದ ಏನೂ ತಿಂದಿಲ್ಲ, ನೀನು ತಿಂದಿಲ್ಲ ಅಂತಂದರೆ ನಾನು ತಿನ್ನೋದಿಲ್ಲ ಹೇಳಿದ್ದೀನಲ್ವಾ ಅಂತ ಹೇಳಿದಾಗ, ಪಾಪ ನೀವು ಇಡೀರಿ ಪಾಪ ಅಂತ ಹೇಳಿ ತಿನ್ನಿಸ್ತಾ ಇರ್ತಾಳೆ. ಛೀ ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಏನೋ, ಮಾತಾಡೋದಕ್ಕೆ ಮಾತುಗಳು ಇಲ್ಲ, ಏನಾಗುತ್ತೋ ಏನೋ, ಇನ್ನೂ ಇಷ್ಟೆಲ್ಲ ಅನುಭವಿಸ್ಬೇಕು ನಾವು ಅಂತ ಹೇಳಿ ತಾಂಡವಪ್ಪ ಕೂಡ ಅಲ್ಲಿಂದ ಎದ್ದೋಗ್ಬಿಡ್ತಾರೆ. ಆಗ ನೋಡು ಏನೇನೋ ಮಾಡ್ತಾ ಇದೀಯ ಅಕ್ಕ, ಇವ್ರು ಈ ಮನೆಗೆ ಬರೋದು ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ, ನನಗೂ ಅಷ್ಟೇ ಪಪ್ಪ ಇಲ್ಲೇ ಇರೋದೇ ತುಂಬ ಇಷ್ಟ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅಂಕಲ್ ನೋಡಿ ಅಂಕಲ್ ಇವ್ರು ಎಷ್ಟೆಲ್ಲ ಯಾಮರಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಸುನಂದ ಇದನ್ನೆಲ್ಲ ನೋಡ್ತಾ ಇರ್ತಾಳೆ. ಆಗ ಆದಿ ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಬರ್ತೀಯಪ್ಪ ಅಂತ ಹೇಳಿ ಹೇಳಿದಾಗ ಹೋಗ್ತಾ ಇರ್ತಾನೆ. ಅಂಕಲ್ ಬೇಡ ಅಂಕಲ್ ನೀವೆಲ್ಲ ಹೋಗ್ಬೇಡಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇಲ್ಲ ತನ್ಮಯ್ ಬಂದೇ ಇರು ಅಂತ ಹೇಳಿದಾಗ, ನೋಡು ತನ್ಮಯ್ ಸುಮ್ಮನೆ ಬಾಯಿ ಮುಚ್ಕೊಂಡಿದ್ರೆ ಸರಿ, ಚಿಕ್ಕ ಬಾಯಲ್ಲಿ ದೊಡ್ಡ ಮಾತಾಡ್ತಾ ಇದೀಯ ನೀನು, ಬಾಯಿ ಮೇಲೆ ಬರೆ ಹಾಕ್ಬಿಡ್ತೀನಿ ಅಂತ ಹೇಳಿದಾಗ ಅವ್ರು ಯಾಕೆ ಅವ್ರಿಗೆ ಯಾಕೆ ಬಾಯಿ ಮೇಲೆ ಬರೆ ಹಾಕ್ತೀಯಾ, ಅವ್ನು ಸರಿಯಾಗಿ ಮಾತಾಡ್ತಾ ಇದ್ದಾನೆ ಅಂತ ಹೇಳಿ ಕುಸುಮ ಹೇಳ್ತಾ ಇರ್ತಾರೆ. ಅದಾದಮೇಲೆ ಆ ದಿನ ಕರ್ಕೊಂಡು ಅಲ್ಲಿಂದ ಸುನಂದ ಮಾತಾಡೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಮುಂದಿನ ವಿಡಿಯೋದಲ್ಲಿ ಈ ಕಡೆ ಶ್ರೇಷ್ಠ ಫೋನ್ ಮಾಡ್ತಾಳೆ ತಾಂಡವ್ಗೆ. ಫೋನ್ ಮಾಡಿಬಿಟ್ಟು, ತಾಂಡವ್ ನೀನು ಅದೆಲ್ಲ ನಾಟಕ ಆಡಿದ್ಯಾ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಿನಗೆ ನನ್ನ ಮೇಲೆ ತುಂಬ ಪ್ರೀತಿ ಇದೆ ಅಲ್ವೇನೋ, ನೀನು ಯಾವಾಗಲೂ ನನ್ನ ಜೊತೆನೇ ಇರ್ತೀಯ ಅಲ್ವಾ ಅಂತ ಹೇಳಿದಾಗ, ಇಲ್ಲ ಶ್ರೇಷ್ಠ ನಾನು ಆಡಿದ್ದೆಲ್ಲ ನಾಟಕ ಅಲ್ಲ, ನನ್ನ ಜೀವನದಲ್ಲಿ ನಾನು ಏನು ಕಳ್ಕೊಂಡಿದ್ದೀನಿ, ನನ್ನಿಂದ ಏನೆಲ್ಲ ಆಗಿದೆ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಅರಿವಾಗಿದೆ. ನನ್ನ ಜೀವನಕ್ಕೆ ಭಾಗ್ಯ ಭಾಗ್ಯ ಕುಟುಂಬನೇ ಎಲ್ಲ ಆಗೋದು. ನನ್ನ ಅಪ್ಪ ಅಮ್ಮನೇ ನಿನಗೋಸ್ಕರ ದೂರ ಮಾಡ್ಕೊಂಡಿದ್ದೆ, ನಾನು ನಿನ್ನ ಮುಂದೆ ಯಾವತ್ತೂ ಬರಲ್ಲ ಅಂತ ಹೇಳಿ ಹೇಳ್ಬಿಡ್ತಾನೆ. ಇವಳಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ತಾಂಡವ್ ಹಾಗೆಲ್ಲ ಮಾತಾಡಬೇಡ ತಾಂಡವ್, ನನಗೆ ನಿನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ, ನಾನು ನೀನಿಲ್ಲ ಅಂದರೆ ಇರೋದಿಲ್ಲ, ದಯವಿಟ್ಟು ಅಂತ ಹೇಳಿದಾಗ, ಏಯ್ ಏನಾದರೂ ಮಾಡ್ಕೊ ಹೋಗು ಶ್ರೇಷ್ಠ ಅಂತ ಹೇಳಿ ಫೋನ್ ಇಟ್ಬಿಡ್ತಾನೆ. ಅವಳು ಇವನೇ ಬೇಡ ಅಂತಂದಮೇಲೆ ನನಗೆ ಈ ಜೀವನನೇ ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕೆಳಗಡೆ ಬಿದ್ದೋಗ್ಬಿಡ್ತಾಳೆ. ಈ ಕಡೆ ಬಂದು ನೀನು ಇಷ್ಟೆಲ್ಲ ಡ್ರಾಮಾ ಮಾಡ್ತಾ ಇದೆಯಲ್ಲ, ಎಷ್ಟು ದಿನ ಡ್ರಾಮಾ ಅಂತ ಹೇಳಿದಾಗ, ಅಜ್ಜಿ ಯಾಕಜ್ಜಿ ಪದೇ ಪದೇ ಯಾವಾಗಲೂ ಪಪ್ಪಂಗೆ ಈ ರೀತಿಯಾಗಿ ಮಾಡ್ತಾ ಮಾತಾಡ್ತಾ ಇದ್ದೀರಾ, ಅಪ್ಪಪ್ಪ ಏನು ತಪ್ಪು ಮಾಡಿದ್ದಾರೆ ಅಂತ ಅವ್ರಿಗೆ ಅರಿವಾಗಿದೆ ಅಲ್ವಾ ಅಂತ ಹೇಳಿದಾಗ, ಏ ಮುಚ್ಚು ಬಾಯಿ ನೀನು, ಇವತ್ತು ಇವನು ತಪ್ಪು ಮಾಡಿದ್ದೇನೆ ಅಂತ ಒಪ್ಕೊಂಡಿದ್ದಾನೆ, ಆದರೆ ಕಾರಣ ನಾಳೆ ಮುಂದೊಂದು ದೊಡ್ಡ ತಪ್ಪು ಮಾಡಿ ನಾವು ನೆಮ್ಮದಿಯಾಗಿದ್ದೀವಲ್ಲ ಸ್ವಲ್ಪ ಸಂತೋಷವಾಗಿ ಅದನ್ನು ಹಾಳು ಮಾಡೋದಕ್ಕೆ ಅಂತ ಹೇಳಿದಾಗ, ನೋಡಿ ಅಜ್ಜಿ ಇವಾಗ ನಾನು ಹೇಳ್ತಾ ಇದ್ದೀನಿ, ಪಪ್ಪ ಇನ್ನು ಮುಂದೆ ಒಂದು ವಾರದಲ್ಲಿ ಯಾವುದೇ ಒಂದು ದೊಡ್ಡ ಸಣ್ಣ ತಪ್ಪು ಮಾಡಿ ಕಪ್ಪು ಚುಕ್ಕೆ ಅಂತ ಅನ್ಸ್ಕೊಂಡ್ರು ಕೂಡ ನೀವ್ಯಾರು ಮನೆಯಿಂದ ಆಚೆ ಹಾಕೋದಲ್ಲ, ನಾನೇ ಇಂದ ಮನೆಯಿಂದ ಆಚೆ ಹೋಗಿ ಅಂತ ಹೇಳ್ತೀನಿ, ಆಯ್ತಾ ಅಂತ ಹೇಳಿದಾಗ, ಅಯ್ಯೋ ಅದನ್ನು ನನ್ನನ್ನೇನು ಕೇಳ್ತೀಯಾ, ತಪ್ಪು ಮಾಡೋ ಮನುಷ್ಯ ಕೂತಿದ್ದಾನಲ್ಲ ಅಲ್ವಾ ಅಲ್ಲಿ, ಅವನ್ನ ಕೇಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಪಪ್ಪ ನೀವು ಇದಕ್ಕೆ ಒಪ್ಕೋತೀರಾ ಅಂತ ಹೇಳಿ ಕೇಳಿದಾಗ, ಸರಿ ಆಯಿತು, ಇನ್ನು ಒಂದು ವಾರ ನಾನು ಅಲ್ಲಿ ಏನೇ ಒಂದು ಕಪ್ಪು ಚುಕ್ಕೆ ಕಾಣಿಸಿದ್ರು ಕೂಡ ನಾನು ತಪ್ಪು ಮಾಡಿದೆ ಅಂತ ಅನಿಸಿದ್ರು ಕೂಡ ನಾನೇ ಇಲ್ಲಿಂದ ಹೋಗ್ತೀನಿ ಅಂತ ಹೇಳಿ ತಾಂಡವ್ ಹೇಳ್ತಾ ಇರ್ತಾನೆ. ಇದಿಷ್ಟು ಗುರುವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.